ಅಲ್ಲ, ಅವನು ನಾಯಿ ಹಳಿ ಅವನು ಅವನು ಇಲ್ಯಾಕೆ ಬಂದದ ಬಸಪ್ಪಣ್ಣ ನಾಯಿದು? ಸುಮ್ಮನೆ ಅವನು ಮಕ್ಕಳ್ಯಾಕನು ಕೊಡಲ್ಲ ನೋಡ ನಾಯಿಗಳು. ಅವನು ಅವನು ಏನು ಸಾಕೈತೋ ನಾಯಿ ಕಾಲಾಗ. ಥೋ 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 ಥೋ. ನಿದ್ದೆ ಕೆಡಿಸ್ಬಿಟ್ಟು ನಾಯಿಗಳು. ಯವ್ವ, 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 ಯವ್ವ. ಆ, ಹ್ಮ್, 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 ಹ್ಮ್.
ರೀ ರೀ
ಹ್ಞೂ ಹ್ಞೂ ಏ ಏನಾಯ್ತು ಈಗ?
ರೀ, ಫೋನ್ ಕೊಡ್ರಿ.
ಎದಕ್ಕೆ ಫೋನ್?
ಬೇಗ ಕೊಡ್ರಿ,
ಇವನು ಏನು ಎದಕ್ಕೆ ಫೋನ್ ಈಗ?
ನಮ್ಮ ಅಪ್ಪಾಗ ಹಚ್ಬೇಕ.
ಈಗ ಯಾಕ
ಕೊಡ್ರಿ ಹೇಳ್ತನ್ನ.
ಫೋನ್? ಇಲ್ಲಿ ತೋ ಫೋನ್
ಎಲ್ಲೆಲ್ಲಾರು ಇಡ್ತೀರಿ, ಎಲ್ಲೆಲ್ಲಾರು ಹುಡ್ಕ್ಯಾಡ್ತಿರ್ಲ.
ಕೆಳಗೆ ಬಂದ ತಗೋ. ಅಲ್ಲ, ನಿಮ್ಮ ಅಪ್ಪ ಯಾಕೆ ಹಚ್ಚಾಕ್ತಿ ಫೋನ್ ಈಗ?
ರೀ, ಇವತ್ತು ನಮ್ಮ ಅಪ್ಪನ ಬರ್ತಡೇ ಐತಿ, ನಾನ ಫಸ್ಟ್ ವಿಶ್ ಮಾಡ್ಬೇಕ.
ಥೋ, ನಾನು ಸಾಯೋ ಟೈಮ್ದಾಗ ಯಾಕೆ ಬೇಕು ನೀವು?
ಏನಂದ್ರಿ?
ಏ ಏನಿಲ್ಲ, ನಿಮ್ಮ ಅಪ್ಪನ ಬರ್ಡೇ ಐತೆ ಏನದು?
ಹ್ಮ್, ಅದ್ ಬರ್ತಡೇ ಐತ್ರಿ, ನೀವು ವಿಶ್ ಮಾಡ್ರಿ, ನಾನು ವಿಶ್ ಮಾಡ್ತಾನ.
ಇಷ್ಟು ರಾತ್ರಿ?
ಹ್ಮ್, ಹನ್ನೆರಡು ಗಂಟೆ ಆಗೈತ್ರಲ್ಲ ಅಲ್ಲೇ.
ಮತ್ತೆ ಎದೆಯೋಡು ಸಾಯಂಗ ನಾವ ಬಿಡು ಹೋಲಿ, ಬೆಳಗ್ಗೆ ಹಚ್ಚಾಕ ತಗೋ.
ಏನಂದ್ರಿ? ಏನ್ ಏನ್
ಬೆಳಗ್ಗೆ ಹೆಚ್ಚಾಕತ್ತೆ ಅಂದೆ.
ಈಗ ಹಚ್ಚಕಿನ.
ಅಲ್ಲ, ನಿಮ್ಮ ಅಪ್ಪಗೆ ಎದಕ್ಕೆ ಬೇಕಂತೀನಿ ಬರ್ತಡೇ ಅದು?
ನೀವು ಮಾಡ್ಕೋತಿರ್ಲ, ಮತ್ತ ನಮ್ಮ ಅಪ್ಪಗ್ ನಾ ಪ್ರತಿ ವರ್ಷ ವಿಶ್ ಮಾಡ್ತೀನಿ, ಈಗೂ ಮಾಡಕ್ಕಿನ.
ಏ ಏನು ಮಾಡ್ತಿ? ರಾತ್ರಿ ಬಾರ ಆಗ್ಯದ ನೋಡು, ಟೈಮ್ ನೋಡಲ್ಲಿ.
ನೀವು ಸುಮ್ಮ ನನಗೇನು ಹೇಳ್ಬೇಡ್ರಿ, ಗಪ್ಪ ಮಕ್ಕೋರಿ ನೀವು.
ಆಯ್ತು, ಏನು ಮಾಡ್ಕೊತ ಹೋಗು. ನಾವು ಏನು ಹೇಳಿದ್ರೆ ಅಷ್ಟೇ ನನಗೆ.
ಹ್ಮ್ ಯಾರು ಫೋನ್ ಹಚ್ಚ್ರೋ ಇಟ್ಟು ರಾತ್ರಿಗೆ? ಇವನವನ ಯಾರು ಹಚ್ಚ್ರೋ ಮರ, ಕಣೆ ಕಾಣಲ್ಲ ಅದು. ಥೋ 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 ಥೋ. ಏಪ ಮಗಳು ಹಚ್ಚಾಳಲ್ಲ ಎಲ್ಲ ಇವನ. ಹಲೋ ಯವ್ವ.
ಹಲೋ ಅಪ್ಪ, many more happy returns of the day.
ಹಾ, ಏನು ಹಳೆ ಅಂತ ಡೆತ್ ಆಗ್ಯದ ಇವನ? ಏ ಯವ್ವ, ನಾ ಹೆಂಗ್ ಮಾಡ್ಲಿ? ಹಿಂಗೆ ಹೆಂಗೈತ ಯವ್ವ ಇದು?
ಅಯ್ಯೋ ಅಪ್ಪ, ನಿಮ್ಮ ಹಳೆ ಯಾಕೆ ಸಾಯ್ತಾನು?
ಏನಂತ?
ಏನಿಲ್ರಿ, ವಿಶ್ ಮಾಡಾತನ ಅಪ್ಪನಿಗೆ.
ಮತ್ತೇನೋ ಸಹಾಯ ಬೀದಲತ್ತೀರಿ?
ಏನಿಲ್ರಿ.
ಮಾಡು ಮಾಡು.
ಹಲೋ ಅಪ್ಪ, ನಿಂದು ಹುಟ್ಟಿದಬ್ಬ ಐತಿ, ನಾ ಇಂಗ್ಲೀಷ್ಲೇ ನಿನಗೆ ವಿಶ್ ಮಾಡಾತನ.
ಹಂಗಾರೆ ಹೇಳ ಯವ್ವ, ನನ್ನ ಎದಿನೇ ದೊಸಕಂದಿತ್ತು ಹಳೆ ಹೋದ ಅಂತೇಳಿ.
ಇವಾಗ ರಾತ್ರಿ ಆಗೈತಿ, ಮಲ್ಕೋ. ನಾಳೆ ಬರುತ್ ಮುಂದಾಗ ಕೇಕ್ ತಗೊಂಬರ್ತಾನ.
ಕೇಕ ಎದಕ್ಕೆ ಅವ್ವ?
ಯಾಕಂದ್ರ ನಿನ್ ಬರ್ತಡೇ ಮಾಡಾಕ.
ಕೇಕಿನ ರೊಕ್ಕನ ಕೊಡಲ್ಲ ನೋಡವ, ಈಗ ಹೇಳಕತ್ತೀನಿ ನನಗ. ಮೊದಲೇ ನಂಬಲ್ ರೊಕ್ಕ ಇರಲ್ಲ.
ಕೇಕಿಗೆ ನೀ ಯಾಕೆ ರೊಕ್ಕ ಕೊಡ್ತಿ? ನಿಮ್ಮಲ್ಲೇ ಅದಾನ, ಕೇಕ್ ತರ್ತಾನ್ಲ.
ಎಲ್ಲ ಇವನವನ ಅವ ರೊಕ್ಕ ಕೊಟ್ಟು ಕೇಕ್ ತರ್ತಾನ ಮಗ ಅವ. ಮೊದಲೇ ಮಾ ಕಂಜೂಸವ ಅವನ ಅವನ ನನ್ನ ಹಳೆ ಬಡ್ಕಲ್ ಸುಳಿ ಮಗ ಒಯ್ದು ಮಕ್ಕೊಂದನ ಎಚ್ಚರನ.
ಅವ್ರೆಲ್ ಮೊಕ್ಕೋತಾರು, ಬಾಜುಕ ಕೂತಾರ. ಆಯ್ತು ತಗೋಪ್ಪ, ಟೈಮ್ ಭಾಳ ಆಗೈತಿ, ಮಲ್ಕೋ, ಇಡ್ಲಿ.
ಇಡ್ಲಿ ಮಗಳೇ? ಹಾ.
ರೀ, ನಾಳೆ ನಮ್ಮ ಅಪ್ಪನ ಬರ್ತಡೇ ಐತಿ, ಒಂದು ಕೆ ಜಿ ಕೇಕ್ ಒಯ್ಯನ್ರಿ.
ರೊಕ್ಕ ಯಾರು ಕೊಡ್ತಾರ?
ನೀವೇರ್ಲಾ.
ಏ ರೊಕ್ಕ ಇಲ್ಲ ನಂಬಲ್ಲಿ.
ಅರೇ ಪ್ಲೀಸ್ ರೀ, ಹಂಗೆ ಮಾಡಬ್ಯಾಡ್ರಿ.
ಏ ಬಡ್ಡೆ ಗಿಡ ಮಾಡಕ್ ರೊಕ್ಕ ಇಲ್ಲ ನಂಬಲ್ಲಿ ಸುಮ್ಮನೆ.
ಗುಟ್ಕಾದು ತಿನ್ನಾಕ ರೊಕ್ಕ ಬರ್ತಾವು, ನಮ್ಮ ಅಪ್ಪ ಕೇಕ್ ಒಯ್ಯಾಕ ರೊಕ್ಕ ಬರಂಗಿಲ್ಲ.
ಏ ಗುಡ್ಕ ಏನೋ ಹತ್ತು ರೂಪಾಯಿದಾಗ ಬರ್ತದ, ಕೇಕ್ ಬರ್ತದಾನು?
ನಾಳೆ ಏನಾರು ಒಂದ ಕೇಕ್ ತರ್ಲಿಲ್ಲ ಅಂದ್ರ ಜಗಳನ ಆಗ್ತೈತಿ ನೋಡಕಿರೆ.
ಜಗಳ ಆತದ?
ಹಾ ಹಾ ನೋಡಕಿರ್ಲ, ನೋಡಕಿರೆ.
ಆಗಲ್ಲ ತಗೋ, ಕೇಕ್ ತರಂಗಿಲ್ಲ. ಹಾ ನೋಡಕತ್ತಿ. ಅವನವನು ಮುದುಕಯ್ಯನ ಬಡ್ಡೆ ಮಾಡ್ತಾಳತ್ತಕಿ.
ಏನ್ ಗುಸು ಗುಸು ಅನ್ನತ್ತೀರಿ? ನಾಳೆ ಕೇಕ್ ಒಯ್ಯಬೇಕ ನೀವು.
ಏನಿಲ್ಲ ತಗೋ.
ಗುಸು ಗುಸು ನಿಮ್ಮ ಹತ್ರ ಇಟ್ಕೋರಿ.
ಏ ತರಂಗಿಲ್ಲ ನೋಡು.
ಯಾಕ್ ತರು ಯಾಕ್ ತರುದಿಲ್ಲ, ಯಾಕ್ ತರಂಗಿಲ್ಲ? ಒಯ್ಯಬೇಕ.
ಹೊಡಿತೇನು?
ಹಾ ನೋಡಕಿರ್ಲ. ಹಾ ಮತ್ತ
ಹೊಡಿತಿದಿ?
ಇದು ಬರ್ತದೆ.
ನಮಸ್ಕಾರ ರೀ.
ನೀವಾಗ ಬಂದು ಅಡ್ಸಿ ಮಗ, ಏನು ಬೇಕಾಗಿತ್ರಿ?
ಅದೇ ರೀ, ಒಂದು ಕೆ ಜಿ ಕೇಕ್ ಬೇಕಿತ್ತು ನಮಗ.
ಕೇಕ್ರ್ಯಾ?
ಹಾಂ ರೀ.
ಕೇಕ ನಿನ್ನೆನೆ ಖಾಲಿ ಆಗ್ಯಾವ್ರಿ ಸರ,
ಖಾಲಿ ಆಗ್ಯಾವ್ರ?
ಖಾಲಿ ಆಗ್ಯಾವ್ರಿ.
ಯಾಕ್ರಿ ಕೇಕ್ ಖಾಲಿ ಆಗೈತಂತ್ರಿ? ಕೇಕ್ ಐತ್ರಲ್ಲ ಇಲ್ಲೇ.
ನೋಡಿ ಬರ್ಕಲ್ಲ, ನಮ್ಗೆ ನಿಮ್ಗೆ ರೇಟ್ ಸೆಟ್ ಆಗಲ್ಲ, ನಮ್ಮಲ್ಲಿ ಕೇಕ್ ಇಲ್ಲ.
ಎಷ್ಟು ಹೇಳ್ರಿ ಕೇಕಿಗೆ?
ಕೇಕಿಗೆ ಮುನ್ನೂರ ಐವತ್ತು ರೂಪಾಯಿ ಕಿಲೋ ಅದ.
ಮುನ್ನೂರ ಐವತ್ತು ರೀ?
ಹಾಂ,
ಏ ಇಲ್ಲಿ ಬಾಜು ಅಂಗಡಿ ಎರಡು ಐವತ್ತು ಕೊಡ್ತಾನಲ್ಲ ಅವ.
ಬಾಜು ಅಂಗಡಿಗೆ ಹೋರಿ, ನಂಬಲ್ಲಿ ಇಲ್ಲ.
ಯಾಕೆ ಕಂಜೂಸ್ ಮಾಡ್ತೀರಿ? ಮುನ್ನೂರ ಐವತ್ತಿಲ್ರಿ ಕೊಡ್ರಿ. ಯಾವಾಗ ಹಿಂಗೆ ಮಾಡ್ತಾರಲ್ಲ, ಓದಲ್ ಬಂದಲ್ ಕಿಮ್ಮತ್ ಕಳ್ಕೊತ್ ನಂದ.
ಏ ಮುನ್ನೂರ ಆಯ್ತಾ? ಕಮ್ಮಿ ರೇಟ್ ಸಿಗ್ತಲ್ಲ ಬಾಜು ಅಂಗಡಿಗೆ ಹೋಮ್.
ಸುಮ್ಮ ಕೊಡ್ರ ಮತ್ತ.
ಅಲ್ಲ, ಸ್ವಲ್ಪ ಕಮ್ಮಿ ಮಾಡಿ ಕೊಡೋಲ್ಲ, ಹಿಂಗ್ಯಾಕ್ ಮಾಡ್ತಿ? ಮುನ್ನೂರ ಐವತ್ತು ಅಂತಿ, ಎರಡು ಐವತ್ತು ಮಾಡ್ಕೊಡು. ಸ್ವಲ್ಪ ಬೆಣ್ಣೆ ಕಮ್ಮಿ ಹಾಕು, ಅದಕ್ಕೇನಾಗ್ತದ?
ಬೆಳಕಲ್ ನಂಬಲ್ಲಿ ಕೇಕ್ ಇಲ್ಲ ನಡಿ. ಬಣ್ಣಿ ಕಮ್ಮ ಹಾಕು, ಮೊಸರು ಕಮ್ಮ ಹಾಕು.
ಯಾವ್ದಾವಲ್ಲ ಕೇಕ್ ಕೊಡು, ಹಿಂಗ್ಯಾಕ್ ಮಾಡ್ತಿ?
ಏ ಇಲ್ಲ ನಡೀನಿ.
ಯಾವ್ದಾರ ಕೊಡು ಮರ, ಕಮ್ಮಿ ಇದ್ದದ.
ಏ ನಡಿಯೋ ಮೊದಲು ನಡಿ. ಇಲ್ಲ ನಂಬಲ್ಲಿ ಕೇಕ್ ಇಲ್ಲ ನಡಿ.
ಸಣ್ಣದ ಕೊಡು ಮರ.
ಇಲ್ಲ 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 ನಂಬಲ್ಲಿ ಇಲ್ಲ, ಹೋಗ್ಬಿಡ ನೀ.
ಏ ಗಪ್
ಯಾವ ಸಣ್ಣ?
ನಡಿ
ತಗೋತಾರ ಗಪ್ರಲ್ಲ.
ಏ
ನಡಿ, ಹೋಗ್ಬಿಡ, ನಮ್ಮ ಅಂಗಡಿ ಬರಬೇಡ ನೀ.
ದಬ್ಬ ಯಾಕೆ ಮರ?
ಇಲ್ಲ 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 ನಡೀನಿ.
ಅಲ್ಲಿ ಯಾವ ಅಲ್ಲಿ ಕರ್ರಂದ ಯಾವ್ದ ಹುಡುಗ?
ಏ ಇಲ್ಲ ನಡೀನಿ, ನೀ ಹೋಗಿ, ನೀ ನಂಬಲ್ಲಿ ಕೇಕ್ ಇಲ್ಲ ನಡಿಯಾಕ. ಇನ್ನೊಮ್ಮೆ ಬರಬೇಡಕೋ ನಮ್ಮ ಅಂಗಡಿಗೆ. ಹೋಗ್ಬಿಡವ, ನೀ ಯಾಕೆ ನಿಂತಿ? ಹೋಗ್ಬಿಡ ನೀ.
ಹೋಗು ತಗೋರಿ.
ಹೋರಿ ಹೋರಿ, ಬರಬೇಡ ನೀ ನಮ್ಮ ಅಂಗಡಿ ಬರಬೇಡ, ಹೋಗ್ಬಿಡ್ರಿ. ಇಲ್ಲ ನಂಬಲ್ಲಿ ಕೇಕ್.
ಏನ್ರಿ ಬೇಕ್ರಿಯರ್ ಮುಂದ್ ನಮ್ ಕಿಮ್ಮತ್ ತೆಗಿತಿರ್ಲ, ಒಂದ್ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ಕೇಕ್ ತಗೊಳಕ್ ಆಗುದಿಲ್ರಿ ನಿಮಗ?
ಯಾರು ತಂದ್ರ ಕಿಮ್ಮತ್ತ?
ಮತ್ತ
ಎರಡ್ನೂರ ಐವತ್ತು ರೂಪಾಯಿದಾಗ ಕೇಕ್ ಬರ್ತಾವ.
ಸುಮ್ಮ ಬರ್ರ, ಯಾವಾಗೂ ಹಿಂಗ ಮಾಡ್ತೀರಿ.
ಹ್ಞೂ, ನಮ್ಮ ನಮ್ಮ ಊರಾಗ ಒಂದೇ
ಎಂದಾರು ನಮ್ಮ ಅಪ್ಪ ಒಯ್ಬೇಕಂದ್ರ ಎಂದಾರು ನೀವು ಒಯ್ದಿದ್ರಿ? ಯಾವಾಗೂ ಹಿಂಗ.
ನಮ್ಮ ಊರಾಗ ಒಂದೇ ಬೇಕ್ರಿ ಸುಮ್ಕೂತೀನಿ, ಇಲ್ಲಾಂದ್ರ ಅವ್ನಿಗೆ ಮಾಡ್ತಿದ್ದೆ ನನಗೆ ದಬ್ಬನ ಹೊರಗವ.
ದಬ್ಬ್ಯಾರು ಕೊಡ್ ರೊಕ್ಕ ಕೊಟ್ಟು ತಗೋಬೇಕ್ರಲ್ಲ, ಅವ್ರ ಯಾಕೆ ದಬ್ತಾರು?
ಹ್ಞೂ, ಇರ್ಲಾಕ ಬೂಟ್ ನನ್ನ ಯಾಕೆ ಬಂದಿ?
ಗಡಿ ಬಿಡಿಯಾಗ ಮತ್ತ ಅದು ಕೊಂಡ್ಸ್ಕೊಡುದಿಲ್ಲಲ್ಲ, ಮತ್ ನಿಮ್ದ ಹಾಕೊಂಡ್ ಬರ್ಬೇಕ್ರಲ್ಲ ಮತ್ತ ಗಡಿ ಬಿಡಿಯಾಗ.
ಹೌದು ತಗೋ. ಆ ಅಲ್ಲ, ನಿಮ್ಮ ಅಪ್ಪಗ ರಾತ್ರಿ ಬಾರಾಕ ವಿಶ್ ಮಾಡ್ತಿದ್ದಿ. ಹ್ಞೂ, ನಾವು ನನ್ನ ಬರ್ಡೇ ದಿವಸ ಅಲ್ಲೇ ಬಾಜು ಮಕ್ಕೊಂಡಿರ್ತೀನಿ. ಒಂದಿನ ಯಾವಿಶ್ ನನಗೆ ವಿಶ್ ಮಾಡಿಲ್ಲ ನೀ.
ನಾ ಯಾಕೆ ಮಾಡ್ಬೇಕು? ನೀವ್ ಎಂದಾರು ನನಗ್ ಮಾಡಿದಿರಿ? ನಮ್ಮ ಅಪ್ಪನ ಮೇಲೆ ನಾ ಬಾಳ್ ಜೀವ ಅದನು, ಅವ್ರು ನನಗ್ ಮಾಡ್ತಾರೋ ನಾನು ಮಾಡ್ತನು.
ನನ್ನ ಮರ್ಯಾದೆ ಈಗ ತೆಗಿತೀಯ ತೆಗಿ, ಇಲ್ಲೇ ಅಲ್ಲಿ ಹೋಗಾನ ನಿಮ್ಮ ಅಪ್ಪನ ಬಲ್ಲಿ ತೆಗದಿ ಮರ್ಯಾದೆ ನಂದು. ಮತ್ತು ನಾ ಸುಮ್ ಕುಂದ್ರಂಗಿಲ್ಲ ನೋಡಿ, ಹೇಳ್ತೀನ.
ಮರ್ಯಾದೆ ಬೇರೆ ಐತ್ರಿ ನಿಮ್ದ?
ಹಾಂ,
ಹೆಂಗಿರ್ತೈತ್ರಿ ಮರ್ಯಾದೆ ಅಂದ್ರ?
ನನಗೆ ಮರ್ಯಾದಿಲ್ಲ?
ನನ್ ಕೊಟ್ಟಿರೋದ್ ಹೆಚ್ಚು ನಮ್ಮಪ್ಪ ನಿಮಗ, ಮರ್ಯಾದೆ ಬೇರೆ ಕೊಡ್ತಾರ ನಿಮಗ.
ಏ ಹೌದು ಹೌದು, ಸುಂದ್ರಿ ಮತ್ತು ನಿನ್ ಕೊಟ್ಟ ನಿಮ್ಮ ಅಪ್ಪ.
ಮತ್ತ ಅನಂತ್ಲೇನೆ ಮದ್ವೆ ಆಗಿದ್ದೀರ, ಅದಕ್ಕಾಗಿ ಯಾರು ಹುಡ್ಗಿಯರ್ ಸಿಗ್ದಾರ ಅಂತ ನನ್ ಬೆನ್ನತ್ ಬಂದಿದ್ ನೀವು.
ಹೌದು,
ನನಗೆ ಇಕ್ಕಿನೇ ಬೇಕು ಇಕ್ಕಿನೇ ಬೇಕು ಅನ್ಕೋತ.
ಹ್ಞೂ, ಇಕ್ಕಿನೇ ಬೇಕಂತ ಕೈ ಮಾಡಿ ತೋರ್ಸಿನ.
ಹೌದ್ರಲ್ಲ, ಮತ್ತೆ ಕೈ ಮಾಡಂತ್ಲೆ ನಮ್ಮಪ್ಪ ಕೊಟ್ಟಾನ ನಿಮಗ.
ನೋಡಿ, ಈ ಮಳೆ ಒಂದು ಸಾಕು ಮಾಡಿಬಿಟ್ಟದ. ಒಂದು ನಾಲ್ಕು ಎಕರೆ ಹೊಲ ಹಾಕೋನಿ, ಎರಡು ಎಕರೆ ನೀರಾಗೆ ಹೋಗಿಬಿಟ್ಟದ. ಯಾವ ಮಾಡ್ಬೇಕ ನಂಗೆ? ಬಪ್ಪಗೌಡ, ಏನ್ ಮಾಡಾಯ್ತು? ನಿನ್ನ ಮನೆಯಾಗ ಒಳಗೆ ಕುಂದಿರ್ತಲ್ಲ, ಹೊರಗೆ ಬಾ. ಏ ಸಾವಕಾಶ, ನಿನ್ನ ಬಿದ್ದು ಸತ್ಯ ಹತ್ತೀನಿ.
ತೋ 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 ತೋ. ಯಾರು? ಏ ಹೇ ಹೇ ಬಸವಣ್ಣ, ಬರ್ರಿ ಬರ್ರಿ ಬರ್ರಿ.
ಏನು ಬಪ್ಪಗೌಡ, ಏನು ಕುನನೇ ಹಿಡಿಯಲಾಗ್ಯಲ್ಲ?
ಏ ಬರ್ರಿ ಬರ್ರಿ ಬರ್ರಿ,
ಏನು ನಿನ್ಗ ಕಣ್ಣು ಮಂಜಾಗದಂಗೆ ಕಾಣ್ತಾವ.
ಬಾ ಕುಂದ್ರು ಕುಂದ್ರು ಕುಂದ್ರು. ಯಾಕೆ ಬಸವಣ್ಣ ಭಾಳ ದಿನದ ಮೇಲೆ ಈ ಕಡೆ ಇದೆಯಲ್ಲ?
ಬಾಪು, ನಮ್ಮ ಮಾಳೊಂದು ಲಗ್ನ ಅದ, ಅದಕ್ಕೆ ಲಗ್ನಕ್ಕೆ ಹೋಗಾನು.
ಹಾಂ ಹಾಂ ಹಾಂ.
ದಾಡಿ ಗೀಡಿ ಒಂಜರ ಶಿಸ್ತಿನ್ಯಾಗ ಮಾಡ್ಕೋ.
ಏ ನನಗ್ಯಾಕೋ ಬಸವಣ್ಣ ಈ ವಯಸ್ಸಿನಾಗ ಇವಲ್ಲ?
ನೀ ಹಿಂಗಂದೆ ಹಿಂಗೆ ಕೂತಿದ್ ಕೊಡಿ. ದಾಡಿ ಗೀಡಿ ಅನ್ಕೋತ ಕೂತ್ರೆ ಹೆಂಗ? ಶಿಸ್ತಿನ್ಯಾಗ ಗೆಚ್ಚಾಗಬೇಕು ಅವನು.
ಹಿಂಗಂದ?
ಹಾ, ಮತ್ತೆ ಓಡಿ ಹೋಗ ಅಲ್ಲಿ ಅವ್ ಹೋಗೋಣ, ಅವ್ನು ನಾಯಿ ಬೆನ್ ಹತ್ತದಂಗ ಆಗ್ಬಾರ್ದು.
ಏ ಮುದುಕ್ ಮನುಷ್ಯ ಎಲ್ಲಿ ನಾಯಿ ಬೆನ್ನತ್ತವ? ಸೋಮ ಇಟ್ಟೆ ಈಗ ನಡೀತದ ಅಂದೆ, ಬ್ಯಾಡ ಸುಮ್ಮನೆ ಯಾಕೆ ಮಾಡ್ಕೋತೀವಲ್ಲ.
ಇಲ್ಲ, ಶಿಸ್ತಿನಾಗ ಟಾಪಾಗಿ ಹೋದ್ರೆ ಚಲೋ ಆಗಲ್ಲ.
ಎಲ್ಲ ತಯಾರಾಗಂತೆ
ಹಾ, ತಯಾರಾಗು, ಗಿಚ್ಚಾಗು, ಹೋಗು ಮತ್ತ.
ಯಾಕಲ್ತೋ?
ಆಯ್ತು ತೋರಪ್ಪ, ಜಲ್ದಿ ತಯಾರಾತೀನಿ ನಾನು.
ಜಲ್ದಿ ತಯಾರಾಗು ಬಾಪುಗೌಡ, ಹನ್ನೆರಡರ ತನಕ ಇಲ್ಲೇ ಮಾಡಂಗಿದಿ.
ಹಾ ಹಾ ಏ ಹಂಗೇನು ಟೆನ್ಷನ್ ತೊಳಕ್ ಹೋಗ್ಬೇಡ ನೀವು. ಅವನು ಏನು ಕೇಳ್ತಿ, ನಾನು ಹೇಳ್ತಿದ್ರೆ ನಾನು ನಸಗನಾಗೆ ತಯಾರಾಗ ಮನುಷ್ಯನ.
ಅದಕ್ಕೆ ಅವನೇನೋ ಕೊಡಿ ಏನೋ ಲಗ್ನ ಮಾಡ್ಕೋ ನೋಡಿದ್ದೆವು, ನೀನು ಹಂಗೆ ಮಾಡ್ದೆಪ್ಪ.
ಏ ಬಸವಣ್ಣ ಏನ್ ಹೇಳ್ತಾವ, ಈ ಮುದಿ ವಯಸ್ಸಿಗೆ ಯಾರು ಕೊಡ್ತಾರೋ ಅಣ್ಣ. ಇವನು ಅವನು ನನ್ನ ಪರಿಸ್ಥಿತಿ ಏನು ಕೇಳ್ತಿ?
ಅದಕ್ಕೇನಾಗ್ತದಪ್ಪ, ರೊಟ್ಟಿ ಮಾಡಿ ಹಾಕಿದ್ರೆ ಸಾಕು.
ನನ್ನ ಮಗಳ ಆಳ ಅಂತೇಳಿ ನಾ ಬದುಕಿನೋ ಮಾರಾಯ. ಇವನು ಅವನ ಸುಳಿ ಮಗ, ನನ್ನ ಹಳೆ ಮಾ ಕಂದು ಸುಳಿ ಮಗವ.
ಎಲ್ಲೇನು ಮಾಡ್ತಾನ ಹಳೆ ಹಳೆ ಬಂದ್ ದಿನ ಒಂದ್ ಜರ ಮಾನ್ಪಾನ್ ಮಾಡೋದಪ್ಪ.
ತೋ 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 ತೋ
ಒಂದ್ ಜವಾರಿ ಕೋಳಿ ಗಿಳಿ ಕೊಯ್ಯಾಮ
ಏನದು ನನ್ನ ಜೀವನನೇ ಅವ್ರ ಸಲುವಾಗಿ ಇಟ್ಟೀನಿ. ಆದ್ರೂ ಜರ ನಾ ಇದನ್ನ ಎಲ್ಲರೇ ಅವನವನು ಕೂಲಿ ನಾಲಿ ಮಾಡಿ ಬದುಕ್ತಾನಂತ ನಾ ಮಾಡೀನಿ.
ಜವ ತಯಾರಾಗು.
ನಾ ತಯಾರಾತೀನಿ, ನೀ ಏನು ಟೆನ್ಷನ್ ತಗೋಬೇಡ.
ಚಂತನ ಮಾತು ಹೇಳ್ಕೊತ್ ಕೂತ್ರ ಕೂತಂಗೆ ಆಗ್ತದ.
ಹಿಂಗಂದೆ ಕೈ ಕೈ ಹಿಡಿ ಕೈ ಹಿಡಿ, ಏ ಜರ ಕೈ ಹಿಡಿ ಓಯಪ್ಪ.
ಹಾ, ದೌಡ್ ತಯಾರಾಕ್ಯ ಬಾ ಅಲ್ಲಿ ಕುಡ್ಡನ್ ಸಂದೆ ನಡಿತೀನಿ. ಯಾವ ನನ್ಕ ಎರಡು ವರ್ಷ ಸಣ್ಣವನೇ ಇದು, ಹೀಗೆ ಮುಗಿತಾ?
ಏ ನೀನು ಒಂದ್ ಜರ ಬಾರಿ ಕಂಟಿ ಕಡ್ದೆ, ಒಂದ್ ಜರ ಟೊಂಕನ್ ಹಿಡ್ದು ಮರ.
ಹಾ, ದೌಡ್ ತಯಾರಾಗಿ ಬಾ ಅಲ್ಲೇ ಕುಡ್ಡನ್ ಸಂದಿಗೆ.
ತಯಾರಾತೀನಿ ತಯಾರಾತೀನಿ ನಾ. ಆಗ ಅದೇ ಆ ಸಂಧಿಗೆ ಬರ್ತೀನಿ ನೋಡಿ ಸೀದಾ.
ಹಾ, ಬಂದ್ಬಿಡು ಬಂದು.
ಹಾಂ ಹಾಂ.
ನೋಡು ಎಲ್ಲಿ ಹೊಂಟದ
ಅಪ್ಪ ಎಲ್ಲ ಹೊಂಟಿದೆ?
ಏ ಯವ್ವ ಮಗಳು ಬಂದಳಲ್ಲ ಓಯಪ್ಪ.
ಆರಾಮ್ರಿ ಮಾ?
ಏ ಆರಾಮು, ನೀನು ಬಂದಿಲ್ಲ?
ಹ್ಞೂ.
ಏನು ಕೇಕ್ ಅದು ಎಲ್ಲದ? ಇಬ್ರು ಕೈ ಅಳಗಾಡಿಸ್ಕೋತ ಹಂಗೆ ಬಂದಿರಲ್ಲ.
ಏ ಅದು ರೇ, ಏ ದೊಡ್ಡ ಜಗಳ ಆಗ್ಯದ್ರಿ ಏನೋ ಬೇಕ್ರಾಗ.
ಹಾ
ಹ್ಞೂ ಬೇಕ್ರಾಗ ರೀ ಜಗಳ ಅದು.
ಹ್ಮ್
ಬೇಕರಿಯಾಗ ಜಗಳ ಆದ್ರೆ ಕೇಕ್ ತರಲ ಬೇಡ ಅಂದಾರ ನಿಮಗ? ಒಂದಿಟ್ಟು ಹಣೆ ಬಾರಿ ಇದ್ದಿದ್ದೆ. ಆಯ್ತೈತವ, ಶರಣರದ್ರಿ ನಡ್ರಿ ಮನ್ಯಾಗ ನಡ್ರಿ, ನಾ ಒಂದ್ ಜರ ಹೊರಗೆ ಹೋಗಿ ಬರ್ತೀನಿ.
ಹೊರಗ್ರೆ ಯಾಕ್ರಿ?
ಹ್ಞೂ ಕೆಲಸ ಇರ್ತಾವ ಒಂದ್ ಸ್ವಲ್ಪ. ನಮ್ಮ ದೋಸ್ತನ ಮಗಂದು ಲಗ್ನ ಅದ, ಅವ ಬಿನ್ನ ಕೊಟ್ಟು ಹೋಗ್ಯಾನ. ಜರ ದಾಡಿ ಗೀಡಿ ಮಾಡ್ಕೊಂಡು ಶಿಸ್ತ ಬರ್ರಿ ಗೌಡ್ರ ಅಂತಂದನ. ನಾ ಹೊಂಟಿನೀಗ.
ಎಲ್ಲಿ ಹೊರಗೆ ಮಾಡ್ತೀರ ದಾಡಿ ನೀವು?
ಮನ್ಯಾಗ ನಾನು ಮಾಡ್ಕೊಳ್ಳೋ ಅಭ್ಯಾಸ ಇಲ್ಲೋ.
ಎಷ್ಟು ರೀ ಮಾಡ್ಕೊಳಕ?
ಏನ್ ತೋತಾರ? ಒಂದ್ ಐವತ್ತು ರೂಪಾಯಿ ತೋತಾರ.
ಐವತ್ತು ರೂಪಾಯಿ?
ಹ್ಞೂ ಮತ್ತ
ಮಾರ ನನ್ನ ಬಲ್ಲಿ ಒಂದು ಐಡಿಯಾ ಬರ್ರಿ ಹೇಳ್ತೀನಿ.
ಅಪ್ಪ ಅವ್ರ ಐಡಿಯಾ ಏನ್ ಕೇಳ್ತೀನಿ, ಗಪ್ ಹೋಗ್ ಮಾಡಿಸ್ಕೊಂಬ ಹೋಗು.
ಏ ಸುಮ್ ಕುಂದ್ರ ನಡೀತಾ ಗೊತ್ತಾಗಲ್ಲ ನಿನಗೆ.
ಹೌದು. ಏ ನಿಮ್ಮ ಮಗನೇ ಅವನು ಅವನು
ಮಾರ ನಡ್ರಿ ನೀವು,
ಅಪ್ಪ ನೀ ಹೋಗ್ ಮಾಡಿಸ್ಕೊ.
ಕಂಜೂಸ್ ನನ್ನ ಮಗ ಏನಾರ ಮಾಡಿ ಇಟ್ಟಿರ್ತೀನಿ.
ಹಾ ಹೋಗಪ್ಪ ನೀ.
ನನ್ನ ಬಲ್ಲಿ ಒಂದು ಐಡಿಯಾ ಬರ್ರಿ, ನಾ ಹೇಳ್ತೀನಿ. ಐವತ್ತು ರೂಪಾಯಿ ಹಾಳು ಮಾಡ್ತೀನಿ ನಡ್ರಿ ನಡ್ರಿ ನೀವು. ಮಾರ ಇಲ್ಲಿ ಇಲ್ಲಿ ಕುಂದ್ರಿ ಮಾರ, ಇಲ್ಲಿ ಕುಂದ್ರಿ.
ಏ ಅವನು
ಅಪ್ಪ ನಾ ಹೇಳೋದ್ ಕೇಳ, ಅವ್ನ್ ಮಾತ್ ಅವ್ರ ಮಾತ್ ಕೇಳ್ಬ್ಯಾಡ್ರಿ.
ನೋಡು.
ಏ ಸುಮ್ ಕುಂದ್ರಿ ಅಂತ ಬಾ ಮಾ ಬರ್ರಿ, ಮುಂದೆ ಬರ್ರಿ ನೀವು.
ಅಪ್ಪ ಕೇಳ,
ಏ ನೋಡ ನಿಂದ್ರವ ನಿಂದ್ರ ನೋಡು, ಏನದ ಕೇಳೇ ಬಿಡ
ಇಲ್ಲಿ ಮುಂದೆ ಕುಂದ್ರಿ ಕಡೆ, ಸರಿ ಕಡೆ. ಎಂತ ಬಾಯ್
ಏನ್ ಬರ್ತಾರು, ಏನ್ ಏನ್ ಮಾಡತ್ತೀರ್ ನೀವು?
ಈಗ ತಳ ಕುಂದ್ರಿ ಹೇಳ್ತೀನಿ.
ಹೇಳ್ರಿ.
ಅಲ್ಲಿ ಮ್ಯಾಗ ಒಂದು ಡಬ್ಬಿ ತೊಂಬ ಹೋಗ್ ಮತ್ತೆ ಜಲ್ದಿ ಹೋಗಿ ನೀ.
ಹ್ಮ್
ನೋಡು ಅಲ್ಲಿ ಏನಾರ ಮಾಡಿ ಇಟ್ಟಿರ್ತೀನಿ
ಅಪ್ಪ
ನೀವು
ನಿಮ್ಮ ಅವನು.
ಹೇಳಾತನ್ ಕೇಳ,
ಸುಮ್ ಕುಂದ್ರಿ, ನೀವು ತಗೊಂಬ ಹೋಗು.
ಹಾಂ
ಹಾಂ ರ ಸ್ವಲ್ಪ ಸೀದಾ ಸರ್ದು ಕುಂದ್ರಿ, ಸ್ವಲ್ಪ ಸೀದಾ ಸರಿ ಕುಂತ
ಏ ಏ ನಿಂದ್ರು, ಸಾವ್ಕಾಸು ಸಾವ್ಕಾಸು.
ಹೇಳ್ತಾರೆ ನೀವು ಹಾಕ್ರಿ.
ತಗೋರಿ.
ಇಲ್ಲ ನಿಮ್ದು ಹತ್ರ ಹತ್ತು ಇಪ್ಪತ್ತು ಹತ್ತು ಸರಿ
ನೀ ಮನ್ಯಾಗ ಮಾಡ್ಕೋತ್ಯಾನು?
ನಾವ್ರೆ ನೋಡ್ರಿ ಎಷ್ಟು ಚಂದ.
ಹ್ಮ್ ಚಂದದಾರ ನೋಡ್ರಿ.
ಏ ಮನ್ಯಾಗ ಇಟ್ ಚಂದ ಮಾಡ್ಕೋತೆ?
ಕೇಳ್ರಿ ನಿಮ್ಮ ಮಗಳಿಗೆ ಕೇಳ್ರಿ ಬೇಕಾದ್ರ.
ಹೌದವ? ಆ ನಾನು ಮರ್ಯಾದೆ ಕಳೆದಿಟ್ಟಿರ್ತೀನಿ ಅವನು.
ಮರ್ಯಾದೆ ಯಾಕೆ ಹೋಗ್ತದ್ರಿ?
ಹ್ಞೂ
ತಲೆ ಹಾಪ ಇದೆ ನಿಮ್ಗೆ?
ಇಲ್ಲ ಮತ್ತೆ ನೀನು ಮಾಡಕ್ ಬರ್ತಿಲ್ಲ ನೋಡು.
ಏನು ಎಲ್ಲ ತಲೆ ಭಾಳ ನಾನು
ಏನ ಹಾಕ್ಲಿಕತ್ತಿಲ್ವ?
ಚಲ್ರಿ ಇದು.
ಚಲ್ಲ ನೋಡ್ಯವ, ಏನಾರ ಮಾಡ್ಯಾನತ್ತಿ ನೀವು.
ಹ್ಞೂ
ಫಸ್ಟೇ ಕಂಜೂಸ್ ಅದ.
ಏ ಅಯ್ಯಪ್ಪ ಏ ಏ
ಬರ್ರಿ ಬರ್ರಿ ಮುಂದೆ ಬರ್ರಿ.
ಅಪ್ಪ ಹೇಳೋದ್ ಕೇಳ, ಅವ್ರ ಮಾತ್ ಕೇಳ್ಬೇಡ.
ಅವನು
ಫಸ್ಟೇ ಕಂಜೂಸ್ ಅದಾರ.
ನೋಡ್ಯವ, ಇದು ಮಷೀನ್ ಹೊಸ್ದಾಗ ನೋಡಿ ನಾ ಚಂದ ಮಾಡಂಗ್ ಕಾಣತ್ತಾನು,
ಏ
ಅದಕ್ಕಾಗೆ ನೋಡ.
ಇಡ್ ಚಂದ ಮಾಡ್ಕೊಂಡನವ.
ಮಾವ್ರ ನನ್ನ ಮಾತು ಕೇಳ್ತಿರಲ್ರಿ ನೀವು?
ಆಯ್ತು ಆಯ್ತು, ಈಗ ಐವತ್ತು ರೂಪಾಯಿ
ಐವತ್ತು ರೂಪಾಯಿ ಉಳ್ಬೇಕಿಲ್ರಿ?
ನಾ ನಾ ಹೇಳೋದನಪ್ಪ, ಏನಾರು ಆತಂದ್ರ ನಂಗೆ ಸಂಬಂಧ ಇಲ್ಲ ನೋಡ, ನಿನಗ ನಿನ್ನ ಹಳ್ಯಾಗ ಬಿಟ್ಟಿದ್ದ.
ಉಳಿತಾವತ್ತ
ಏ ನೋಡ್ರಿ, ಆಕೆ ಹಂಗೆ ಮಾಡ್ತಾಳ್ರಿ, ಆಕೆ ಹಂಗೆ ಮಾಡ್ತಾಳೆ.
ನೋಡು. ನನಗೆ ಯಾಕ ಎದಿ ಹೊಡಸ್ಲಾಕತ್ತಾಳೋ ಯಪ್ಪ ನನ್ನ ಮಗಳು.
ಮುಂದೆ ಬರ್ರಿ ನೀವು,
ಹ್ಮ್
ಬ್ಯಾಡಪ್ಪ
ಅಯ್ಯಪ್ಪ ಹ್ಮ್
ಮುಂದೆ ಸರಿ ನಿಂದ್ರಿ ಇಟ್ಟು.
ಅಪ್ಪ ಬ್ಯಾಡ
ಏಯಪ್ಪ ಏ ಸಾವ್ಕಾಸು ಅಯ್ಯಪ್ಪ ಏ
ಅಪ್ಪ ಬ್ಯಾಡ ಅಂತ ಹೇಳಾತನ್ ನೋಡ.
ಮಾವಾರ ಮೊದಲು ಗಪ್ ಕುಂಸ್ರಕಿ.
ಜರ ನೋಡಮ್ಮವ.
ನಂಗ್ ನಿಮ್ ಮೇಲೆ ನಂಬಿಕೆ ಇಲ್ರಿ, ಅದಕ್ಕೆ ಹೇಳಾತನ.
ಏ ನಮ್ಮ ಮಾವನ ನಂಬಿಕೆ ಯಾರು ನಮಗೆ ಆದಲ್ರಿ.
ಏ ಆದವ ಆದ, ನೀ ಜರ ಸುಮ್ ಕುಂದ್ರಿ ಯಪ್ಪ.
ಹ್ಞೂ ಬರ್ರಿ ಮತ್ತೆ.
ಏ ಸಾವ್ಕಾಸ ಏ ಏ ಮೂಗ್ ಕಟ್ ಮಾಡಿ ಹೌದು ಮೂಗದ ನಂದು ಯಪ್ಪ.
ಆಯ್ತು ತಗೋ ತಗೋ.
ಯಪ್ಪ
ಏನಾಯ್ತು ಅದಕ್ಕೆ?
ಅಯ್ಯಪ್ಪೋ ಘಾತ ಮಾಡ್ದಲ್ಲೋ.
ನಾ ಏನಿಲ್ಲಪ್ಪ, ಅವ್ರ ಮಾತ್ ಕೇಳ್ಬೇಡ ಅಂತ ನಾ ಏನಿಲ್ಲೋ, ಇವ್ರು ಹಿಂಗ ಮಾಡ್ತಾರ ಅಂತ ಗೊತ್ತಿತ್ತು ನನಗ.
ಏನಾಗಿಲ್ಲ ಅಂದ್ರು ಜರ ಏನು?
ಏ ನೋಡ್ಯವ ನೋ ಏ ಏ ನಿಂದ್ರು ಅಯ್ಯಪ್ಪ
ನೋಡ ನೋಡಿ,
ಓ ಮಾವರ ಭಾಳ ಸುಟ್ಟವಲ್ರಿ ವಯರ.
ನೋಡು ಯವ್ವ ಅಯ್ಯಪ್ಪ ನಾ
ನಾ ಏಳ್ ನಾ ಏಳ್ನಿಲ್ಲಪ್ಪ ನಿನಗ. ಇವ್ರು ಇವ್ರು ಯಾವಾಗೂ ಹಿಂಗ ಮಾಡ್ತಾರ
ಮಾವರ ಅದು ಅರ್ಧ ನಾಳೆ ಮಾಡಮ ತೋರಿ.
ಏ ಹುಚ್ಚ ಲಗ್ನಕ್ಕೆ ಹೋಗ್ಬೇಕು.
ಲಗನ್ ನಾಳೆ ಹೋಗತ್ತೀರಿ ಮುಂಜಾನೆ, ಇದು ರಿಪೇರ್ ಮಾಡ್ಕೊಂಡ್ ಬರ್ತೀರಿ ನಾ ಅವಾಗ ಮತ್ತೆ ನಾಳೆ ಮಾಡ್ಕೋತೀರಿ ಹೋರಿ.
ಏ ಅವನವನು ನಾ ಅವ ಬಸವಣ್ಣ ಬಂದಂದ್ರ ಮಾರಿ ಅಂತ ತೋರಿಸ್ಲಿ ಅವನಿಗೆ.
ಏ ಏನಾತ್ರಿ ಅದಕ್ಕೆ? ಅವ್ರಿಗೆ ಹೇಳ್ರಿ ಮಷಿನ್ ಕೆಟ್ಟದ, ಅರ್ಧ ಆಗ್ಯದ, ನಾಳೆ ಅರ್ಧ ಮಾಡ್ತೀನಿ.
ನೋಡಿದ್ಯಪ್ಪ, ಹಿಂಗ್ ಮಾಡ್ತಾರ ಅಂತಲೇ ನಿನ್ಗೆ ಹೇಳಿದ್ದ, ಹೋಗ್ ಹೊರಗಡೆ ಮಾಡಿಸ್ಕೊಂಬ
ತೋ
ಈಗ ಮಷಿನ್ ಮಷಿನ್ ರಿಪೇರಿ ಮಾಡ್ಕೊಂಬಂದ್ ಮಾಡವ.
ಅಂತ. ಹಿಂಗ್ಯಾಕ್ ಮಾಡ್ತೀರ ನಮ್ಮ ಅಪ್ಪಗ? ನಾ
ಏನಾಗಿಲ್ಲ ನಾಳೆ
ಏ
ಹೇಳಿಲ್ಲ, ಹೊರಗಡೆ
ಇದು
ಯವ್ವ ಹೇಳ ಯವ್ವ.
ಹೋಗಿದ್ರಲ್ಲ ಅವ್ರ.
ಕಿರಿಕಿರಿ ಕಿರಿಕಿರಿ ನಾವು ನಾಳೆ ರಿಪೇರ್ ಮಾಡ್ಕೊಂಡ್ ಬರ್ತೀನಿ ಮಾಡ ಮತ್ತ ಅದಕ್ಕೆ ಹೋಗಿ.
ಏ ಏ ಹುಚ್ಚ ನಾ ಲಗ್ನಕ್ಕೆ ಹೋಗ್ಬೇಕಾಗ್ಯದ ಯವ್ವ, ಜರ ಕನ್ನಡಿ ತೊಂಬರವ ನೋಡಮ್ಮ ಹ್ಯಾಂಗ್ ಮಾಡ್ಯಾನ ಇವನವನ.
ಏ ಚಲೋ ಆಗ್ಯದ ಹೇಳ್ರಿ, ನಾಳೆ ಮಾಡ ಮಾಡ್ದ.
ನನ್ನ ಮಗಳ ಮಾತು ಕೇಳಾರ್ದೆ ನಿನ್ನ ಮಾತು ಕೇಳಿನಿ. ಸ್ವಚ್ಛ ಕಾಣಕತ್ತದಲ್ಲ.
ಏ ಮಸ್ತ್ ಆಗೈತ್ರಿ ನೋಡ್ರಿ, ಫುಲ್ ಸಣ್ಣ ಆಗ್ಯದ ನೋಡ್ರಿ ಮಾ.
ಹಾ ಹಾ ಏ ಕೂಗಲ ಕಾಣಕತ್ತವಲ್ಲ ಇಲ್ಲಿ.
ಮತ್ತೆ ಅಲ್ಲಿ ಇರ್ತಾವ್ರಿ, ಈ ಕಡೆ ಇಲ್ರಿ. ಹ್ಞೂ ನೋಡಿ
ಏ ತಾರೇವ ನೋಡಮ್ಮ.
ನೋಡ್ ನಿನ್ನ ಹಳೆ ಅಷ್ಟ್ ಚಂದ ಮಾಡಿದಾನ.
ನೋಡ್ರಿ ಚಲೋ ಆಗ್ಯದಲ್ರಿ.
ಅಯ್ಯಪ್ಪ ಏ ಹುಚ್ಚುಳಿ ಮಗನೇ, ಅರ್ಧನೇ ಮಾಡಿ ಅಲ್ ಒಲೆ, ನಾ ಹ್ಯಾಂಗ ಹೋಗ್ಬೇಕು ಲಗ್ನಕ್ಕೆ ಈಗ?
ನಾ ಹೇಳ್ನಿಲ್ಲ ಯಾವಾಗೂ
ಓ ಮಷಿನ್ ಖರಾಬ್ ಆಗ್ಯದ್ರಿ, ನಾಳೆ ಮಾಡಮ್ ತೋರಿ.
ಎಲ್ಲ ಮಗನೇ ಒಯ್ದು ನಾಳೆ ಮಾಡುತ್ತೆ ಅಲ್ಲೇ. ನೀ ಈಗ ಲಗ್ನಕ್ಕೆ ಹೋಗ್ಬೇಕಾ? ಬಸವಣ್ಣ ಮಾರಿ ಅಂತ ತೋರಿಸ್ಲಿ ನಾ ಈಗ.
ತೋರ್ಸಿ, ಅದಕ್ಕೇನಾಗ್ತದ, ನಾಳೆ ಮಾಡ್ಕೋತ್ರಿ.
ಏ ಇವನು ಅವನು ನಿನ್ನ ಅವನು ಹೇಳವ ಜರ,
ನಿಂಗೇನಪ್ಪ, ಅವ್ನ್ ಕೆಲ್ಸನೇ ಅರ್ಧ ಬರ್ಧ, ನಿನ್ನೂ ಅರ್ಧ ಬರ್ಧ ಮಾಡಿದಾನ ನೋಡ.
ಇವನವನು ಹೇಳವ ಜರ ಹೇಳು, ನಾ ಲಗ್ನಕ್ಕೆ ಹೆಂಗ್ ಹೋಲಿ ಈಗ?
ಎಟ್ ಎಟ್ ಹೇಳದ್ ನೀನ್ ನಿನಗ,
ಏ ಏನ್ ಮನುಷ್ಯ ಇದು ಒಲೆ ನೀ ನೀರೇ, ನಾ ಹ್ಯಾಂಗ
ಏ ನಾಳೆ ಮಾಡ್ತೀನಿ ತೋರಿ.
ಎಟ್ಟಾರ ಹೇಳದ್ ನಿನ್ಗೆ ಹೇಳ್ನಿಲ್ಲ ಆಗ.
ಹೋಲಿ ಅವ ಲಗ್ನಕ್ಕೆ?
ಇವ್ರು ಯಾವಾಗ ಹಿಂಗ ಮಾಡ್ತಾರ.
ಏ ಏನ್ ಮನುಷ್ಯ ಇದು ಯಾವ ಹೇಳಾರ ನೀರೇ. ಇವನ್ ಅವನ
ಎಟ್ಟಾರ ಹೇಳದ್ ನಿನ್ಗೆ ಹೇಳ್ನಿಲ್ಲ ಆಗ, ಅವ್ರ ಮಾತ್ ಕೇಳ್ಬೇಡ ಅಂತ. ಅವ್ರ ಯಾವಾಗೂ ಹಂಗದಾರ.
ನೀನು ನನಗೆ ಬೈ, ಇವನ್ ಅವನ ದನ ದನಗಿನ ಮಾಡಿದೆ ನನಗ ಅರ್ಧ ಬೋಳ್ಸಣ್ಣ ನೋಡು ಮಗ, ಎಮ್ಮಿ ಬಳಸದಂಗ.
ಹೋ ನಾಳೆ ಅರ್ಧ ತೆಗಿ ತೋರಿ, ಸುಮ್ ಕುಂದ್ರಿ. ಹ್ಞೂ
ನಾಳಿಗಲ್ಲೋ ಯಪ್ಪ ನಾ ಲಗ್ನಕ್ಕೆ ಹೋಗ್ಬೇಕು.
ನಿಂಗ್ ಹಿಂಗ ಆಗ್ಬೇಕಪ್ಪ, ನಾ ಹೇಳ್ದವ್ರ ಮಾತ್ ಕೇಳ್ಬೇಕಲ್ಲ ನೀ.
ಲಗ್ನ ಹೋಗತ್ರಿ ಮಾವರ.
ನಾ ಹುಚ್ಚಾದೇವ, ನಿನ್ನ ಮಾತು ಕೇಳಿಲ್ಲ ನೋಡವನ.
ಆಯ್ತಾಯ್ತು ನಾಳೆ ಮಾಡ್ಕೋರಿ, ನಾ ಹೋಗ್ತ ನೋಡ್ರಿ.
ಹಳೆ ಹಿಂಗದ ನೋಡ, ಹಿಂಗ ಮಾಡ್ತಾನೆ ಯಾವಾಗೂ.
ಏ ಏ ಏ ನನ್ನ ಕೈ ಬಿಡ ಬಿಡು.
ಏನ್ ಮಾಡ್ಬೇಡ, ಜಾಗ ಮಾಡು, ಜಾಗ ಮಾಡಿ ಹೋಗ್ರಿ ಲಗ್ನಕ್ಕೆ.
ಯಪ್ಪೋ ನಾ ಮಾರಿಗಾರಿ ಏ ನಾ ಮಾರಿ ಹಂಗ ತೋರಿಸ್ಲೋ
ನಿಂಗ್ ಹಿಂಗ ಆಗ್ಬೇಕ ಪಪ್ಪ, ಅವ್ರ ಮಾಡಿ
ಯಾಕೆ ನೋಡ್ತೀನಿ ನೋಡ್ರಿ.
ಅಯ್ಯಪ್ಪ.
ಚಲೋ ಆಗೈತ್ ನಿನಗ. ನಾ ಹೇಳ್ದವ್ರ ಮಾತ್ ಕೇಳ್ಬೇಕಲ್ಲ ನೀ.
ಏ ನಾ ನಾ ವಾಲ್ಯವನ ನಾ ವಾಲ್ಯವ.
ಕೊಂಡ ಹಂಗ.
ಇವನು ಅವನ ಇವು ಹಿಂಗ್ಯಾಕ್ ಮಾಡುದು ಅಯ್ಯಪ್ಪ. ಈಗ ಬಸವಣ್ಣ ಬಂದಂದ್ರ ನಾ ಯಾರಿಗೆ ಮಾರಿ ತೋರ್ಸ್ಲು, ಹೆಂಗ್ ಮಾಡ್ಲು? ಈಗ ಬಂದೇ ಬಿಡ್ತಾನ. ಥೋ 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 ಥೋ.
ಒಂದು ಮುಂಜಾನೆ ಬಂದು ಹೋಗಿನಿ, ಇನ್ನೂ ತಯಾರಾಗಿಲ್ಲ. ಏ ಮನುಷ್ಯದ ಏನಿದು ಬಪ್ಪುಗೌಡ, ಇನ್ನ ಇಲ್ಲೇ ಕೂತಿಯಲ್ಲ. ಮುಂಜಾನೆ ಸುಟ್ಟ ಬಂದು ಹೇಳಿ ಹೋಗಿನಿ, ಇನ್ನಾ ತಯಾರಾಗಿಲ್ಲಲ್ಲೋ. ಏನು ಅರುಗಡಿ ಮನುಷ್ಯ, ಗಾಡಿ ಒಟ್ಟು ತಯಾರಾಗ್ಯಾವಲ್ಲಿ.
ಏ ಏ ಆಯ್ತು ಬಸವಣ್ಣ, ತಯಾರಾಗ್ಲಕತ್ತೀನಿ.
ಯಾಕ ಕೈ ಮುಚ್ಚಲ್ಲ ಹಿಂಗ?
ಏನಿಲ್ಲ, ಒಂದ್ ಜರ ಆ ಮೂಗ್ನಾಗ ನೊಣ ಹೋಲಕತ್ತಿತ್ತ.
ಮೌನ ನೋಡವಿಲ್ಲಗತ್ತಿತ್ತ ನೋಡಮ್ ಏನಾಗ್ಯದ.
ಏ ಬೇಡ, ಏ ಇಲ್ಲ ಇಲ್ಲ, ತಯಾರಾತೀನಿ ಬಸವಣ್ಣ.
ಯಾಕೋ ನೀವು ಮುಂಜಾನೆ ಚಲೋ ಇದ್ದಿ,
ಇಲ್ಲ, ಇದು- ಈಗ ತಯಾರಾತೀನಿ. ಹಿಡಿದಿದ್ದೆ ಐತಿ.
ಹಳೆ ಏನೋ ಗುದ್ದೇನೇನ?
ಏ ಅಪ್ಪ, ಹಳೆಯನ್ ಗೊತ್ತ ನೀವು, ಅವನು ಕಂಜೂಸ್ ಮಗ ಅವ, ನನಗೆ ಗೊತ್ತನ ಅವ.
ಮತ್ತ ಯಾಕೆ ಮುಂಜಾನೆ ಬಂದಿಂದ ಹಿಡಿದಿಯಲ್ಲ?
ಇಲ್ಲ, ಅವ ಮನ್ಯಾಗ ಅಪ್ಪ, ವಜ್ಜಿ ಹೇಳ್ಬೇಡ, ಮನ್ಯಾಗ.
ನೋಡಮ್ ತೆಗಿ ತೆಗಿ ಇರ್ಲಾಕ ಅದಕ್ಕೇನ ಆಗ್ತದ.
ಏ ಬೇಡ ಬೇಡ, ಏ ಏ ಏ ಏ ಏ ಏ ಏ.
ತೆಗಿ ತೆಗಿ ತೆಗಿ. ಏ ಅವನು ಏನು ಸುಮಾರು ಇದು, ಅರ್ಧಂಬರ್ಧ ದಾಡಿ ಮಾಡ್ಕೊಂಡ್ ಕೂತಿಯಲ್ಲ,
ಅದು ಏನು ಮಾಡ್ತಿ ಬಾ, ಅವನು ಎಮ್ಮಿಗೆ ಬೋಳ್ಸ್ದಂಗೆ ಬೋಳ್ಸ್ಬಿಟ್ಟಂತ ತುಳಿ ಮಗ ನಾನು ಹಳೆ ಬಡ್ಕಲ್ಲ.
ಹಿಂಗ್ಯಾಕ್ ಮಾಡ್ಕೊಂಡ್ ಕೂತಿ ಅರ್ಧಂಬರ್ಧ?
ಬಸವಣ್ಣ ಏನು ಹೇಳಿ ನನ್ನ ಕತಿ, ಇವನವನ ನಾ ನೀ ಹೇಳಿ ಹೋದಲ್ಲ, ಹೊಂಟೆ ಬಿಟ್ಟಿದ್ದೆ ಅಂದೆ. ಕಟ್ಟಿಂಗ್ ಅಂಗಡಿಗೆ ಹೊಂಟಿದ್ದೆ, ಶಿಸ್ತ ದಾಡಿ ಮಾಡ್ಕೊಂಡ್ ಬರ್ಬೇಕು ನನ್ನ ಹಳೆ ಅಂದಂದ ಹುಚ್ಚುಳಿ ಮಗ. ಒಂದ್ ಐಡಿಯಾ ಹೇಳ್ತೀನ ಬರ್ರಿ, ಐವತ್ತು ರೂಪಾಯಿ ಉಳಿತಾವಂದ.
ಏನ್ ಹೊತ್ತಿದು ಐವತ್ತು ರೂಪಾಯಿ ಕಾಲಾಗ ಅರ್ಧಂಬರ್ಧ ದಾಡಿ ಮಾಡ್ಕೊಂಡ್ ಕೂತಿರ್ತಾರೆ.
ಹೊಡ್ಡಿ ಹೊಡ್ಡಿ ಹೊಡ್ಡಿ, ನೀನು ಹೊಡ್ಡಿ. ಅವನು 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 ಒಳಗ್ ಕೂತಾನ ಕೇಳಾನತ್ತೀನಿ ಮತ್ತ.
ಮಾಡತ್ತೇವ ಒಂದು ಮುಂಜಾನೆ ಸುಟ್ಟೆ ಹೇಳೋಗಿನಿ, ದೌಡ್ ತಯಾರಾಗಬೇಕಿಲ್ಲ. ಹತ್ತು ಸಾರಿ ಲಗ್ನದವ್ರು ಬಂದು ಒದರಿ ಹೋಗ್ಯಾರ.
ಆತಿನೋ ಆತಿನೋ.
ಅರ್ಧಂಬರ್ಧ ದಾಡಿ ಮುಗಿಸೋದಕ್ಕೆ ಇಲ್ಲಿ ಕೂತಿದಿ.
ಏ ಬಸವಣ್ಣ, ದೋತ್ರದ ಎಲ್ಲ ಉಟ್ಕೊಂಡು ತಯಾರಿ ಆಗಿದ್ಯಾ? ಒಂಜರ ಯಾಕ ದಾಡಿ ಮಾಡ್ಕೋಬೇಕಂತ ಮನಸ್ಸು ಬತ್ತೇವ್ ನಾವು.
ನೀನು ಮುಂಜಾನೆ ಹೇಳೋಗಿನಿ ದಾಡಿ ಗಿಡಿ ಮಾಡ್ಕೊಂಡೆ ಗಿಚ್ಚಾಗಪ್ಪ ಅಂತ ಹೇಳ್ಕೆ,
ಆತಿನೋ ಬಸವಣ್ಣ, ಆತಿನೋ. ಮಷಿನ್ ಮಷಿನ್ ಒಂದು ಸುಟ್ಟಿಟ್ಟನು ತುಳಿ ಮಗ ನಾನು ಹಳೆ.
ಮತ್ತ ಭಯ ಬೇಡ ಅಂತ ಹೇಳ್ತಿದಿ. ಅರ್ಧಂಬರ್ಧ ದಾಡಿ ಮನ ಕರಿ ಅವನಿಗೆ ಎಲ್ಲನವ
ಅಯ್ಯಪ್ಪೋ ಬ್ಯಾಡ, ನೀನು ಒಳಗ್ ಕೂತಾನೋ, ಸುಮ್ಮನೆ ಅವನಿಗೆ ಕರಿಲಕ್ ಹೋಗ್ಬೇಡ. ಅವನವನು ಜಗಳ ಆತ, ಒಂದೇ ಜಗಳ.
ಗುಂಡಿ ಮೇಲೆ ಒದ್ಯಾಮು.
ಸೋಮಿರ್ಲಪ್ಪ, ನನ್ನ ಮಗಳಿಗೆ ಕೊಟ್ಟಿನ ಅವನಿಗೆ, ಹೆಂಗ ಯಾಕಿರ್ಲ ಸುಳಿ ಮಗ.
ಹ್ಯಾಂಗ ಅಡ್ಯಾಡ್ಯದ ನಮ್ದು, ಅಡ್ಯಾಡ ಹಿಂಗ್ ಮಾಡಿ ಹೋಗ್ತಾನ.
ಹ ಬಸವಣ್ಣ ಬಸವಣ್ಣ, ನಾನೇ ಬರ್ತೇನೆ ನಡಿ ಅಣ್ಣ, ನಾನೇ ಬರ್ತೀನಿ ನಡಿ, ಏನಾರು ಮಾಡಿ ಬಗೆಹರ್ಸಮ್ ನಡಿ.
ಮುಂಜಾನೆ ಸುಟ್ಟ ಹೇಳೋಗಿನಿ, ಇರ್ಲಕ್ ಹೋಗಿ ದಾಡಿ ಮಾಡ್ಕೊ. ಮತ್ತ ಅಲ್ಲಿ ಊರಾಗ ಹೋದೇವಪ್ಪ ಅಂದ್ರ ಮತ್ತ ಅಸಹ್ಯ ಮಾಡ್ತಾರ, ಇಬ್ರು ದೋಸ್ತ್ರೀವಿ.
ಹಾ ಹಾ ಹಿಂಗೆ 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 ಸಂಭಾಷ ಹೇಳು ಬಸವಣ್ಣ, ಹಿಂಗಿದಾರ ಸಂಭಾಷ ಹೇಳು ಬಸವಣ್ಣ, ಧೈರ್ಯ ಬರ್ತಾ.
ಹಂಗಾದ್ರ ಹೆಂಗ ದೋಸ್ತಿ ಹಿಂಗ್ ಮಾಡ್ಕೊಂಡ್ ಮಂದಿ ಆಯ್ತ ಆಕೆ. ಇನ್ನೊಂದ್ ಹತ್ತು ಮಿನಿಟ್ ಕುಂದ್ರ ಮತ್ತ ಆದ್ರ. ಹಾ
ಕೈ ಹಿಡಿ ಒಂದರ ಹೇಳ್ತೀನಿ
ನಮ್ಮ ಕೈ ಎರಡು ವರ್ಷ ಸಣ್ಣವಿದ್ರು ನಾವು ಜೋಲಿ ತಿಲ್ಲಕತ್ತೇವಲ್ವ.
ಬಸವಣ್ಣ, ನಾ ಮಾಡ್ಕೋತೀನಿ ಬಸವಣ್ಣ, ನಾ ಹೋಗಿ ಬರ್ತೀನಿ ಜರ, ಒಂದು ಒಂದು ಹತ್ತು ನಿಮಿಷ ಟೈಮ್ ಕೊಡು, ಹೋಗ ಹೋಗಿ ಬರ್ತೀನಿ ಬಸವಣ್ಣ, ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ, ಜಲ್ದಿ ಹೋಗಿ ಬರ್ತೀನಿ.
ಹೋಯ್ ಬಾ, ಪಟ್ನೆ ಹೋಗು, ದೌಡ್ ಬಾ.
ಬಾರೋ ಅಲೇ, ಬಾರೋ ಅಲೇ, ನೀ ಬಾರೋ ಮಗನೇ, ನೀ ಬಾರೋ, ನೀ ಬಾರೋ ಅಲ್ಲಿ.
ಏ ಯಾಕ್ರಿ ಏ
ನೀ ಆ ಮಷೀನ್ ಎಲ್ಲಿ ಇಟ್ಟು, ಮಷೀನ್ ಇಲ್ಲಿ ಇಟ್ಟು ಎಲ್ಲಿ ಅದ?
ಒಳಗಾದ್ರಿ ಒಳಗ್ರಿ.
ಏ ಯವ್ವ, ಮಷಿನ್ ತೊಗೊಂಬಾದು ಮಗನೇ, ಆ ಮಷಿನ್ ರಿಪೇರಿ ಮಾಡಿ ತಂದು ಕಟ್ಟಿ ಪಾಡ. ನಿನ್ನವನ ನನಗೆ ಹಿಂಗೆ ಮಾಡಿಟ್ಟೆ ಮಗನೇ ನೀ.
ಓ ರಿಪೇರ್ ಮಾಡೋ ಇಲ್ರಿ ಊರಾಗಲ್ಲಿ.
ತಾಯಿಲಿ ಈಗ ತೋಯ್ದು ಮೊದಲು ರಿಪೇರಿ ಮಾಡ್ಕೊಂಬ ಅಂತ ಹೇಳು, ಹೇಳವ ನೀ.
ಮೊದಲ್ ರಿಪೇರಿ ಮಾಡ್ಕೊಂಬಂದ್ ಕೊಟ್ರೆ ಚಲೋ.
ಹಾ ಊರಾಗಿಲ್ಲ, ನೀ ಹೋಗಿ ಮೊದಲು ರಿಪೇರಿ.
ಏ ಊರಾಗಿಲ್ರಿ ಅವ.
ಮೊದಲೇ ಹೇಳ್ತೀನಿ, ಏನಂತ ತಿಳಿದು ನೀ ಇವತ್ತು ಅರ್ಧ ಬಳಸೋದು, ನಾಳೆಗೆ ಅರ್ಧ ಬಳಸೋದು, ಮೊದಲು ಮಷಿನ್ ರಿಪೇರಿ ಮಾಡ್ಕೊಂಬ ನೀ. ನೀ ಹೇಳವ ನೀ ಮೊದಲು ಅವನಿಗೆ.
ನಾ ಹೇಳಿಲ್ಲಪ್ಪ, ನಿನ್ ನಿನಗೆ ಹೇಳ್ಬೇಕ ಅವ್ರಿಗೇನ್ ಹೇಳ್ತಿ? ಅವ್ರ ಕಂಜೂಸ್ ಅದಾರ ಅಂತ ಗೊತ್ತೈತಿಲ್ಲ ನಿಮಗ?
ಅಲ್ರಿ, ನಂದು ಕೇಳ್ರಿ ಮೊದಲ. ಅವ ಊರಾಗಿಲ್ರಿ, ಅವ ಮಾಡವ.
ನನಗದು ಏನು ಬೇಕಾಗಿಲ್ಲ. ನಾ ಇಲ್ಲಿ ಹೊರಗೆ ಹೋಗ್ಬೇಕಪ್ಪ ಅಂದ್ರೆ ಮೊದಲ್ ನಾ ಈಗ ಪೂರಾ ದಾಡಿ ಮಾಡ್ಕೊಂಡು ಹೋಗೋಣ.
ಹಂಗೆ ಹೋರಿ ಇವತ್ತು ಏನಾಗ್ತದ.
ಈಗ ನಿನಗೆ ಹೇಳಿ ನೋಡ, ನೀ ನೀ ಮೊದಲು ಬರಬೇಡ ಇಲ್ಲಿ. ಹೋಗೋ, ನೀ ಮೊದಲು ರಿಪೇರಿ ಮಾಡ್ಕೊಂಬ ಹೋಗು.
ಹಾ ಹೋಗ್ತೀನಿ ಬಾ ಅಂತ ಹೋಗ್ಬಾ.
ಏ ಈಗ ನನ್ನ ಮಗಳು ಬರಲ್ಲ, ನೀ ನೀ ಈ ಕಡೆ ಬರುವ, ನೀ ನೀ ಬರ್ಲಿಕ್ಕೆ ಕಳಸಲ್ಲ ಕಳಸಲ್ಲ.
ಹೋಗಿ ಕಳ್ಸ್ರಿ.
ಮೊದಲ ರಿಪೇರಿ ಮಾಡ್ಕೊಂಡು ಚಿಸ್ತಾ ಬಂದು ಉಳ್ದಿದ್ದು ನನ್ನ ದಾಡಿ ಮಾಡ್ದಾಗೆ ಅದು ಹೊಳ್ಳಿ ನನ್ನ ಮಗಳಿಗೆ ಕಳ್ಸವನ.
ಮಾರ ಅವ್ರ ಊರಾಗಿಲ್ರಿ ಅವ.
ಊರಾಗಿಲ್ಲಂದ್ರ ನನಗೆ ಕತ್ತಿ ಹೇಳಕ್ ಹೋಗ್ಬೇಡ, ದೊಡ್ಡ ಜಗಳ ಆತವ ನೋಡು. ಹೇಳಿಲ್ಲ ಅಂದಿ ಮತ್ತ.
ಸ್ವಲ್ಪ ಕೇಳ್ರಿ ಹೇಳ.
ಹೇಳ ಅಂದ್ರೆ ಹೇಳ ಯವ್ವ,
ಅವ್ರಿಗೆ ಎಷ್ಟ್ ಹೇಳೋದು? ನಿನಗೆ ಹೇಳ್ಬೇಕು, ಅವ್ರಿಗೇನ್ ಹೇಳ್ತಾರು?
ಮಾರ ಊಟ ಮಾಡ್ರಿ ಹೋಗ್ತೀನಿ
ನೀನು ನನಗೆ ಹೇಳು.
ಮತ್ತ ಅವ್ರ ಮಾತ್ ಎದಕ್
ಊಟ ಮಾಡಿ ಹೋಗ್ತೀನಿ
ಊಟನೂ ಇಲ್ಲ, ಏನೂ ಸಿಗಲ್ಲ ನಿನಗೆ ಇಲ್ಲಿ.
ಕೇಳಿದ್ರಿ?
ಒಂದು ಲೋಟ ನೀರು ಸಿಗಲ್ಲ ನಿನಗ. ಏನೋ ನನ್ನ ಪರಿಸ್ಥಿತಿ ನೋಡು, ಮಚ್ಚಿನ ಬೆಂಕಿ ಹಚ್ಚಿ ಇಟ್ಬಿಟ್ಟಿನಿ ಅದಕ್ಕ. ಏ ಹೋಗೋ, ನಿನಗೆ ಹೇಳಿಲ್ಲ ಹೋಗೋ.
ಮಾರ ದಬ್ಬ್ಯಾಡ್ರಿ, ನೀವು ಸುಮ್ ಕುಂದ್ರಿ. ಏನಂತ ಬರ್ತಿಲ್ಲ ನೀ?
ನಮ್ಮ ಅಪ್ಪನ್ ಮಾರಿ ಸುದ್ದ್ ಮಾಡ, ಅವಾಗ ಬರ್ತಾನ ನಿನ್ ಜೋಡ.
ಖುದ್ ಮಾಡ್ತೀನಿ ಬಾ ನೀ.
ಹಾ
ಅವ ಬರ್ಲಿ ಅಂಗಡಿ ಅವ.
ಫಸ್ಟ್ ಸುದ್ದ್ ಮಾಡ, ಫಸ್ಟ್ ಸುದ್ದ್ ಮಾಡ.
ಏ ಮಗನ, ನನ್ನ ಮಗಳಾಳಕ್ಕೆ ನಾನು ಚಿಂತೆ ಮಾಡಕ್ಕೆ ನೀ ಹೋತಿಲ್ವೋ? ನೀ ಹೋಗೋ, ಹೇಳಿರ್ತೀನಿ ನಿನಗ. ಈಗ ಮೊದಲು ಮಷಿನ್ ಸುದ್ದ ಮಾಡ್ಕೊಂಡು ಇಲ್ಲಿ ಬಾ. ಬಂದ್ ಈಗ ನಂದು ಉಳ್ಕಿದ್ದೆಲ್ಲ ಮಾರಿ ಸೆತ್ತ ಈಗ ದಾಡಿ ಮಾಡು. ಯಪ್ಪ ನೀವು ಹೋಗು, ನೀವು ನೀವು ಹೋಗು, ನಡಿಯವ್ವ ನಿಮ್ಮ ಮನೆ.
ಹೇಳ್ನಿಲ್ಲಪ್ಪ ನಿನಗ, ಅವ್ರ ಮಾತ್ ಕೇಳ್ಬೇಡ ಅಂತ. ನೀ ಎಲ್ಲಿ ಕೇಳ್ತಿ?
ಇರ್ಲವ್ವ, ಏನ್ ಮಾಡ್ತೇ ಯವ್ವ ನಿನ್ನ ಮಾತು ಕೇಳಿ ನಾ ಹುಚ್ಚಾದೆ ಬಾ ನಾವು.
ನಿನ್ ಹಿಂಗ ಆಗ್ಬೇಕ್ ಬಾ.